ಎಲ್ಲರಿಗೂ Parimala Sanskrutika Vahini ಗೆ ಸ್ವಾಗತ, ಸುಸ್ವಾಗತ. ಕುಮಾರರು ರಚಿಸಿದ ಗಾಂಧಿ ಮಲ್ಹಾರ ರಾಗದ ಕುರಿತು ಹೇಳದಿದ್ದರೆ ಅವರು ನಿರ್ಮಿಸಿದ ರಾಗಗಳ ವಿವರ ಅಪೂರ್ಣವಾಗುತ್ತದೆ. ಈ ರಾಗ ಸಾಕಷ್ಟು ವಿವಾದಗಳನ್ನು ಹುಟ್ಟುಹಾಕಿತು. ಸಂಗೀತ ವಿಮರ್ಶಕರಂತೂ ಈ ರಾಗದ ಕುರಿತು ಟೀಕೆಯ ಹೊಳೆಯನ್ನೇ ಹರಿಸಿದರು. ಆ ಕಾಲದ ಸಂಗೀತ ವಿಮರ್ಶಕರಂತೂ ಕುಮಾರರು ಎಲ್ಲ ಪ್ರಯೋಗಗಳನ್ನು ಟೀಕಿಸಿದಂತೆ ಈ ಪ್ರಯೋಗವನ್ನು ಟೀಕಿಸಿದರು. ಕೆಲವರಂತೂ ಇದೊಂದು ವ್ಯಕ್ತಿ ಪೂಜೆ ಎಂದು ಎಂದರು. ಬೆರಳೆಣಿಕೆಯಷ್ಟು ವಿಮರ್ಶಕರು ಮಾತ್ರ ಈ ರಾಗದ ಮರ್ಮವನ್ನು ಅರಿತುಕೊಂಡರು. ಇದುವರೆಗೆ ಕುಮಾರಗಂಧರ್ವರು ಧುನ್ ಆಧಾರಿತ ರಾಗಗಳನ್ನು ನಿರ್ಮಿಸುವುದರಲ್ಲೇ ಹೆಚ್ಚಿನ ಆಸಕ್ತಿಯನ್ನು ತೋರಿದ್ದರು. ಆದರೆ ಗಾಂಧಿ ಮಲ್ಹಾರ ರಾಗವು ಆ ಮಾರ್ಗದಿಂದ ಭಿನ್ನವಾಗಿ ಯೋಚಿಸುವಂತೆ ಅವರನ್ನು ಪ್ರೇರೇಪಿಸಿತು. ಈ ಬಗ್ಗೆ ಅವರು ಯೋಚನೆ ಮಾಡಿದ ಪರಿ ಹೇಗಿತ್ತೆಂದರೆ, ಇಲ್ಲಿ ಮೂಲ ಪ್ರಕೃತಿ ಗಾಂಧಿ, ಹಾಗಾಗಿ ರಾಗದಲ್ಲಿ ಅಭಯವನ್ನು ಸಾಧಿಸುವ ಗಟ್ಟಿತನವಿರಬೇಕು. ಗಾಂಧೀಜಿಯವರಿ ಗಾಂಧೀಜಿಯವರ ವ್ಯಕ್ತಿತ್ವದಲ್ಲಿದ್ದ ಲವಲವಿಕೆ ಮತ್ತು ಜೀವಂತಿಕೆ ಇರಬೇಕು. ಜೊತೆಗೆ ಗಾಂಧೀಜಿಯವರ ಜೀವನದ ಉಸಿರಾಗಿದ್ದ ಭಾವೈಕ್ಯತೆ ಈ ರಾಗದ ಪ್ರಧಾನ ಅಂಶವಾಗಿರಬೇಕು ಮತ್ತು ತನ್ಮೂಲಕ ಇಡೀ ಜಗತ್ತಿಗೆ ತಾಯಿಯ ವಾತ್ಸಲ್ಯವನ್ನು ಹಂಚಿದ ಗಾಂಧೀಜಿಯವರ ಅದಮ್ಯವಾದ ಕರುಣೆ ರಾಗದಲ್ಲಿ ಪ್ರತಿಬಿಂಬಿತವಾಗಿರಬೇಕು ಎಂಬುದನ್ನು ಚಿಂತಿಸಿದ ಕುಮಾರರು ಅದಕ್ಕಾಗಿ ಮಲ್ಹಾರ ರಾಗವನ್ನು ಆಯ್ದುಕೊಂಡರು. ಗಾಂಧಿ ಮಲ್ಹಾರ ರಾಗ ಅಸೀಮವಾದ ಕರುಣೆಗೆ ಪ್ರತೀಕವಾಗಿದೆ ಎಂದು ವಿಮರ್ಶಕರು ಈ ರಾಗದ ಕುರಿತು ಬರೆಯುತ್ತಾರೆ. ಕುಮಾರರು ಇಂತಹ ಮಹತ್ವದ ರಾಗದ ಕುರಿತು ಎಂದಿನಂತೆ shirish joshi ತಮ್ಮ ಮುಂದೆ ಗಾಂಧಿ ಮಲ್ಹಾರ ರಾಗದ ಬಗೆಗಿನ ಸಾಕಷ್ಟು ವಿವರಗಳನ್ನು ಮತ್ತು ಅದು ಹುಟ್ಟಿದ ಕಥೆಯನ್ನು ತಮ್ಮ ಮುಂದೆ ಹೇಳಲಿದ್ದಾರೆ. ಬನ್ನಿ, ಕುಮಾರ ಗಂಧರ್ವದ ಸರ್ವಯಾನದಲ್ಲಿ ಇನ್ನೊಂದು ಅಧ್ಯಾಯದಲ್ಲಿ ಪಯಣಿಸೋಣ. ಎಲ್ಲ ನೋಡುಗರಲ್ಲಿ ಒಂದು ವಿನಂತಿ, ದಯವಿಟ್ಟು ಇನ್ನೂ ಕೂಡ ನಮ್ಮ ವಾಹಿನಿಗೆ ನೀವು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿಯೇ ಇರುವಂತಹ ಬೆಲ್ ಐಕಾನನ್ನು ಒತ್ತಿದರೆ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮನ್ನು ತಲುಪುತ್ತದೆ. ದಯವಿಟ್ಟು ನಮ್ಮನ್ನು ಬೆಂಬಲಿಸಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. Parimala ಸಾಂಸ್ಕೃತಿಕ ವಾಹಿನಿಯ ನೋಡುಗರಿಗೆ ಮತ್ತೊಮ್ಮೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ. ನಾವು ಕುಮಾರ್ ಗಂಧರ್ವರು ನಿರ್ಮಾಣ ಮಾಡಿದಂಥ ರಾಗಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಕುಮಾರ್ ಗಂಧರ್ವರು ರಚನೆ ಮಾಡಿದಂಥ ರಾಗಗಳಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಒಂದು ರಾಗ ಗಾಂಧಿ ಮಲ್ಹಾರ ಅನ್ನುವಂಥ ರಾಗ. ಇಂಥ ಪ್ರಭಾವಶಾಲಿಯಾಗಿರ್ತಕ್ಕಂಥ ರಾಗದ ನಿರ್ಮಾಣ ಮಾಡಲಿಕ್ಕೆ ಅದರದೇ ಆದಂಥ ಒಂದು ಹಿನ್ನೆಲೆ ಅದ.
ಅದು ಗಾಂಧಿ ಶತಮಾನೋತ್ಸವದ ಸಂದರ್ಭ, ಅಂದರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಇಸ್ವಿ. ಕೆಲವು ಗಾಂಧಿ ಭಕ್ತರು ಕುಮಾರ ಗಂಧರ್ವರ ಕಡೆ ಬಂದರು. ನಾವು ಗಾಂಧಿ ಶತಮಾನೋತ್ಸವವನ್ನು ಮಾಡ್ತಾಯಿದ್ದೀವಿ, ನೀವು ನಮಗೆ ಸಹಕಾರ ಕೊಡಬೇಕು ಅಂತ ಕೇಳಿದರು. ಕುಮಾರ ಗಂಧರ್ವರು, ಆಯಿತು, ನೀವೇನು ಕೆಲಸ ಮಾಡ್ತಾಯಿದ್ದೀರಿ ಅದಕ್ಕೆ ನನ್ನ ಸಹಕಾರ ಅದ, ನಾವೊಬ್ಬ ಗಾಯಕ, ನನ್ನ ಕಡೆಯಿಂದ ಏನು ಸಹಕಾರವನ್ನು ನೀವು ಅಪೇಕ್ಷೆ ಮಾಡ್ತೀರಿ ಅನ್ನುವಂಥದ್ದು ಕುಮಾರ ಗಂಧರ್ವರು ಅವ್ರಿಗೆ ಕೇಳಿದಂಥ ಪ್ರಶ್ನೆ ಆಗಿತ್ತು. ಈ ಏನು ಪ್ರಶ್ನೆ ಕೇಳಿದ್ರಲ್ಲ ಕುಮಾರ ಗಂಧರ್ವರು ಬಂದವರಿಗೆ, ಆ ಪ್ರಶ್ನೆನೇ ಒಂದು ಅದ್ಭುತವಾದಂಥ ರಾಗದ ಉಗಮಕ್ಕೆ ಕಾರಣ ಆಯಿತು ಅಂತ ಕುಮಾರ ಗಂಧರ್ವರ ಇತಿಹಾಸ ಹೇಳ್ತದೆ. ಆ ರಾಗ ಹೇಗೆ ಹುಟ್ಕೊಂತು ಅನ್ನೋದನ್ನು ಕುಮಾರ ಗಂಧರ್ವರೇ ವಿವರಣೆ ಕೊಡ್ತಾರೆ. ನಾನು ಹೊಸ ರಾಗವನ್ನು ಹುಟ್ಟು ಹಾಕುವ ಪ್ರವೃ ಪ್ರವೃತ್ತಿಯವ ಗಾಂಧೀಜಿಯವರ ಮೇರು ವ್ಯಕ್ತಿತ್ವದ ಮಹಾತ್ಮನಿಗೆ ಹೊಸ ರಾಗದ ಮೂಲಕವೇ ನಾನು ಗೌರವವನ್ನು ಅರ್ಪಣೆ ಮಾಡಬೇಕು ಅಂತ ಹೇಳಿ ಕುಮಾರ್ ಮನಸ್ಸಿನೊಳಗೆ ಭಾವನೆ ಬಂತು. ಅನೇಕ ಪ್ರಶ್ನೆಗಳು ಹುಟ್ಟುಕೊಂಡು ಈ ಸಂದರ್ಭದೊಳಗೆ ಯಾವ ರಾಗವನ್ನು ಆಯ್ಕೆ ಮಾಡಬಹುದು ಕುಮಾರ್ ಗಂಧ ಗಾಂಧೀಜಿಯವರಿಗೆ ಗೌರವವನ್ನು ಕೊಡಬೇಕಾದ್ರೆ ಆಯ್ಕೆ ಮಾಡ್ಕೊಳ್ತಕ್ಕಂಥ ರಾಗದ ಪ್ರಕೃತಿ ಮತ್ತು ಗಾಂಧೀಜಿಯವರ ಕುರಿತಾಗಿ ನನ್ನ ಮನಸ್ಸಿನೊಳಗೆ ಏನು ಕಲ್ಪನೆಗಳವ, ಏನು ಭಾವನೆಗಳವ, ಏನು ಗೌರವ ಅವ, ಅದಕ್ಕೆ ಪರಸ್ಪರ ಹೊಂದಾಣಿಕೆ ಆಗಬೇಕು. ಅಂದರೆ ಗಾಂಧಿಯವರ ಬಗ್ಗೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ರಾಗ ಮತ್ತು ಗಾಂಧಿಯವರಿಗೆ ಇರ್ತಕ್ಕಂಥ ಹಿನ್ನೆಲೆ ಇವೆರಡೂ ಪರಸ್ಪರ ಹೊಂದಾಣಿಕೆ ಆಗಬೇಕು. ಅಂಥ ರಾಗವನ್ನು ನಾನು ಹುಟ್ಟು ಹಾಕಬೇಕು ಅನ್ನತಕ್ಕಂಥ ವಿಚಾರ ಕುಮಾರ್ ಗಂಧರ್ವರೊಳಗೆ ಬಂತು. ಮತ್ತು ಅದನ್ನು ಹಾಗೆ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ಕೂಡ ಅವರು ಮಾಡಿದರು. ಗಾಂಧೀಜಿಯವರ ಕುರಿತಾಗಿ ಒಂದು ರಾಗವನ್ನು ರಚನೆ ಮಾಡೋದಾಗಿ ಅವರು ಸಂಘಟಕರಿಗೆ ಪತ್ರ ಬರೆದು ತಿಳಿಸಿದರು. ಸಂಘಟಕರು ಭಾಳ ಸಂತೋಷದಿಂದ ಈ ವಿಚಾರವನ್ನು ಒಪ್ಕೊಂಡ್ರು. ಯಾಕಂದರೆ ಒಬ್ಬ ಸಂಗೀತಗಾರನಾಗಿ ಕುಮಾರ ಗಂಧರ್ವರು ಗಾಂಧೀಜಿಯವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅದು ರಾಗದ ಮೂಲಕನ ಆಗಬೇಕಂತಕ್ಕಂಥದ್ದು ಬಹಳ ಸಹಜವಾಗಿರತಕ್ಕಂಥ ಸಂಗತಿ. ಕುಮಾರ ಗಂಧರ್ವರು ಆಗ ಒಂದು ರಾಗವನ್ನು ನಿರ್ಮಾಣ ಮಾಡಿದರು. ಆ ರಾಗಕ್ಕೆ ಗಾಂಧಿ ಮಲ್ಹಾರ್ ಅಂಥೇಳಿ ಹೆಸರಿಟ್ಟರು ಅವರು. ಇದೊಂದು ಶಾಸ್ತ್ರಾಧಾರಿತವಾಗಿರ್ತಕ್ಕಂಥ ರಾಗ. ಅದರಲ್ಲಿ ಕರುಣಾರಸವನ್ನು ಬಹಳ ಸಶಕ್ತವಾಗಿ ಬಿಂಬಿಸ್ ಬಿಂಬಿಸಬಲ್ತಕ್ಕಂಥ ಕೋಮಲ ನಿಷಾದದ, ಆದರೆ ಅತಿಶಯವಾಗಿರ್ತಕ್ಕಂಥ ಗಟ್ಟಿತನವನ್ನು, ಸತ್ಯ ಸಾಧನೆಯನ್ನು ಮತ್ತು ಅವರ ಜೀವನವಿಡೀ ಕಂಡಂಥ ದುಃಖಗಳನ್ನು, ದೀನ ದರ್ಬಲರ ಕುರಿತಾಗಿರ್ತಕ್ಕಂಥ ಅವರ ಅಶ್ರುಮಿಡಿತವನ್ನು, ಇವೆಲ್ಲವನ್ನು ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಅಮೃತ ಸ್ಪರ್ಶವನ್ನು ನೀಡತಕ್ಕಂಥ ಅಂಶಗಳು ಈ ರಾಗದೊಳಗೆ ಪ್ರತಿಪಾದನೆ ಆಗಬೇಕು ಅಂಥೇಳಿ ಕುಮಾರ ಗಂಧರ್ವರು ಅಂದ್ಕೊಂಡಿದ್ರು.
ಹೀಗಾಗಿ ಶುದ್ಧ ಗಾಂಧಾರವನ್ನು ಕುಮಾರ ಗಂಧರ್ವರು ಈ ರಾಗಕ್ಕಾಗಿ ಆಯ್ಕೆ ಮಾಡಿಕೊಂಡ್ರು. ಈ ಶುದ್ಧ ಗಂಧಾರ ಏನದಲ್ಲ, ಇತರ ಪ್ರಕಾರದ ಮಲ್ಹಾರಗಳಲ್ಲಿರ್ತಕ್ಕಂಥ ಶುದ್ಧ ಗಂಧಾರಕ್ಕಿಂತ ಭಿನ್ನವಾಗಿ ಅದನ್ನು ಈ ರಾಗದೊಳಗೆ ಬಳಸ್ಕೊಳ್ಬೇಕು ಅಂತಕ್ಕಂಥ ವಿಚಾರ ಕುಮಾರ ಗಂಧರ್ವರದ್ದಾಗಿತ್ತು. ಈ ರಾಗದೊಳಗೆ ಆರೋಹದ ಶುದ್ಧ ಗಂಧಾರಕ್ಕೂ ಅವರೋಹದ ಶುದ್ಧ ಗಂಧಾರಕ್ಕೂ ವ್ಯತ್ಯಾಸವನ್ನು ತರುವ ಮೂಲಕ ಆ ಅಂತರವನ್ನು ರಸಿಕರು ಆ ರಾಗವನ್ನು ಕೇಳೇ ಅನುಭವಿಸಬೇಕು ಅನ್ನುವಂಥ ವಿಚಾರದ ಮೂಲಕ ಗಾಂಧಾರ ಸ್ವರವನ್ನು ಕುಮಾರ ಗಂಧರ್ವರು ಈ ರಾಗದೊಳಗೆ ಬಳಕೆ ಮಾಡ್ಕೊಳ್ತಾರೆ. ಈ ರಾಗದೊಳಗೆ ಕೋಮಲ ಗಂಧಾರ ಕೂಡ ಬಳಕೆ ಆಗ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಗಾಂಧಿ ಮಲ್ಹಾರದೊಳಗೆ ಎರಡು ಗಾಂಧಾರ ಮತ್ತು ಎರಡು ನಿಷಾದ ಸ್ವರಗಳನ್ನು ಕುಮಾರ ಗಂಧರ್ವರು ಬಳಸ್ತಾರೆ. ಮಧ್ಯಮ ಸ್ವರ ಕೋಮಲಾಗ್ಯದ. ಈ ರಾಗದೊಳಗಿರ್ತಕ್ಕಂಥ ಗಧ ಮತ್ತು ಧಗ ಸಂಗತಿಗಳು ವಿಶಿಷ್ಟವಾಗಿರ್ತಕ್ಕಂಥ ಪ್ರಯೋಗ ಅನಿಸ್ಕೊಳ್ತಾವೆ. ಈ ರಾಗದೊಳಗಿರುವಂಥ ಎಲ್ಲ ಸ್ವರಗಳು ರಂಜೀಯ ರಂಜನೀಯವೇ ಆಗಿರುವುದರಿಂದ ಈ ರಾಗದ ಆರೋಹ ವಕ್ರ ಆಗ್ಯದ. ಈ ವಕ್ರಗತಿ ಏನದಲ್ಲ, ರಾಗದ ವಕ್ರಗತಿ, ಇದು ಗಾಂಧೀಜಿಯವರ ಸಂಕೀರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವಕ್ಕೆ ಸಂಕೇತವಾಗಿ ಈ ರಾಗದೊಳಗೆ ಬಳಕೆ ಆಗ್ತದೆ ಅಂತ ಹೇಳಿ ಕುಮಾರ ಗಂಧರ್ವರು ವಿವರಣೆಯನ್ನು ಕೊಡ್ತಾರೆ. ಇಂಥ ಚಲನೆ ಆ ಸ್ವರಕ್ಕೆ ರಾಗದೊಳಗೆ ಮಹತ್ವಪೂರ್ಣವಾಗಿರ್ತಕ್ಕಂಥ ಸ್ಥಾನವನ್ನು ಕಲ್ಪಿಸ್ತದೆ. ಹಾಗಾಗಿ ಗಾಂಧಿ ಮಲ್ಲರದ ಶುದ್ಧ ಗಾಂಧಾರ ಅತ್ಯಂತ ಸುಂದರವಾಗಿ, ಧೀರ ಗಂಭೀರವಾಗಿ, ಶಾಂತವಾಗಿ ಮತ್ತು ಸಮಾಧಾನ ಗುಣ ಸಮಾಧಾನ ಗುಣವುಳ್ಳಂಥ ರೂಪವನ್ನು ಈ ರಾಗದೊಳಗೆ ಅದು ಪಡ್ಕೊಳ್ತದೆ. ಈ ಎಲ್ಲ ಗುಣಗಳು ಗಾಂಧೀಜಿಯವರ ವ್ಯಕ್ತಿತ್ವದಲ್ಲಿದ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಇಡೀ ಜಗತ್ತು ಮಹಾತ್ಮ ಅಂಥೇಳಿ ಒಪ್ಪಿಕೊಂಡಂಥ ಒಬ್ಬ ವ್ಯಕ್ತಿಯ ಗುಣವನ್ನು ರಾಗ ಮತ್ತು ಸ್ವರಗಳಲ್ಲಿ ಹಿಡಿತಕ್ಕಂಥ ಪ್ರಯತ್ನ ಮಾಡುವ ಮೂಲಕ ರಾಗಮೂರ್ತಿಯನ್ನು ಅಥವಾ ನಾದಮೂರ್ತಿಯನ್ನು ನಿರ್ಮಿಸ್ತಕ್ಕಂಥ ಪ್ರಯತ್ನವನ್ನು ಕುಮಾರ ಗಂಧರ್ವರು ಗಾಂಧಿ ಮಲ್ಹಾರ ರಾಗದೊಳಗೆ ಮಾಡ್ತಾರೆ. ಜಗತ್ತಿನೊಳಗೆ ಇಂಥ ಪ್ರಯೋಗ ನಡೆದಿದ್ದು ಬಹುಶಃ ಇದೇ ಮೊದಲು ಅಂತ ಅಂದ್ಕೊಳ್ತೀನಿ ನಾನು. ಮತ್ತೆ ಇಂಥ ಪ್ರಯೋಗಗಳು ನಡೆದ ಉದಾಹರಣೆಗಳು ನಮ್ಮ ಸಂಗೀತ ಲೋಕದೊಳಗೆ ಬಹುಶಃ ಇಲ್ಲ. ಹೀಗಾಗಿ ಕುಮಾರ ಗಂಧರ್ವರು ವ್ಯಕ್ತಿಯನ್ನು ಆಧರಿಸಿದ ಒಂದು ರಾಗವನ್ನು ನಿರ್ಮಾಣ ಮಾಡುವ ಮೂಲಕ ಸಂಗೀತ ಲೋಕದೊಳಗೆ ಹೊಸ ದಾಖಲೆಯನ್ನು ಬರೀತಾರೆ. ಶಾಸ್ತ್ರಬದ್ಧವಾಗಿರ್ತಕ್ಕಂಥ ಮಲ್ಹಾರ ರಾಗದೊಂದಿಗೆ ಅವರು ಬೇರೆ ಯಾವ ರಾಗವನ್ನು ಮಿಶ್ರ ಮಾಡೋದಿಲ್ಲ. ಮಲ್ಹಾರ ರಾಗದಲ್ಲಿರ್ತಕ್ಕಂಥ ಸ್ವರಗಳನ್ನೇ ಬಳಸಿಕೊಂಡು ಅದಕ್ಕೊಂದು ಹೊಸ ಆಯಾಮವನ್ನು ನೀಡಿ ಅದನ್ನು ಗಾಂಧಿ ಮಲ್ಹಾರ ಅನ್ನುವಂಥ ಹೆಸರಿನಿಂದ ಕುಮಾರ ಗಂಧರ್ವರು ಕರೀತಾರೆ. ಗಾಂಧಿ ಮಲ್ಹಾರ್ ಕುರಿತು ವಸಂತ ಪೋದ್ದಾರ್ ಅವರು ಕುಮಾರ್ ಅವರ ಜೀವನ ಚರಿತ್ರೆ ಬರೆದಾಗ ಅದರೊಳಗೆ ಹಿಂಗೆ ಬರೀತಾರೆ: ಗಾಂಧಿ ಮಲ್ಹಾರ ಇದೊಂದು ಜೋಡ ರಾಗ ಅಲ್ಲ, ಮಲ್ಹಾರ ರಾಗೇನೂ ಸಂಕೀರ್ಣ ಅಲ್ಲ, ಆದರೆ ರಾಗದ ಹೊಸ ಸಂಕೀರ್ಣ ರೂಪವನ್ನು ಗಾಂಧಿ ಮಲ್ಹಾರದೊಳಗೆ ಕುಮಾರ್ ಗಂಧರ್ವರು ನಿರ್ಮಾಣ ಮಾಡಿದರು ಅಂಥೇಳಿ ಅವರು ಬರೀತಾರೆ. ಸದಾ ಪ್ರಯೋಗಶೀಲತೆಯೊಳಗೆ ನಿರತರಾಗಿರ್ತಕ್ಕಂಥ ಕುಮಾರ ಗಂಧರ್ವರು ಗಾಂಧೀಜಿ ಅಂತ ಒಬ್ಬ ಮೇರು ವ್ಯಕ್ತಿತ್ವದ ಮಹಾತ್ಮನಿಗೆ ಒಬ್ಬ ಸಂಗೀತಗಾರ ಸಮರ್ಪಿಸಬೇಕಾಗಿರ್ತಕ್ಕಂಥ ಗೌರವವನ್ನು ಯೋಗ್ಯ ರೀತಿಯೊಳಗೆ ಈ ರಾಗದ ಮೂಲಕ ಸಲ್ಲಿಸಿದರು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಅಲ್ಲದೆ ಈ ರಾಗಕ್ಕೆ ಅವರು ಗಾಂಧೀಜಿಯವರ ಹೆಸರು ಇಡುವ ಮೂಲಕ ಗಾಂಧೀಜಿಯವರ ಹೆಸರನ್ನು ಸಂಗೀತ ಲೋಕದೊಳಗೆ ಶಾಶ್ವತಗೊಳಿಸಿದರು ಅನ್ನುವಂಥ ಸಂಗತಿಯನ್ನು ನಾವಿಲ್ಲೇ ಗಮನಿಸಬೇಕಾಗ್ತದೆ. ಈ ರಾಗದ ಪ್ರತಿಯೊಂದು ಅಂಶನೂ ಗಾಂಧೀಜಿಯವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುವ ಕಾರಣವಾಗಿ ಇದು ಇಡೀ ಭಾರತೀಯ ಸಂಗೀತ ಲೋಕದೊಳಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ರಾಗ ಅನ್ನುವಂಥ ಮನ್ನಣೆಗೆ ಪಾತ್ರ ಆಗ್ತದೆ. ಈ ರಾಗಕ್ಕಾಗಿ ಕುಮಾರ್ ಗಂಧರ್ವರು ರಚನೆ ಮಾಡಿರ್ತಕ್ಕಂಥ ಬಂದಿಶ್ ಕೂಡ ಬಹಳ ಮಹತ್ವದ ಸಂಗತಿಯಾಗಿದೆ. ಈ ಬಂದಿಶದೊಳಗೆ ಇಡೀ ಮಹಾತ್ಮ ಗಾಂಧೀಜಿಯವರ ವ್ಯಕ್ತಿತ್ವವನ್ನು ಅವರು ಹಿಡಿದಿಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಬಂದಿಶ್ ಹೆಂಗದ ಅಂತಂದರೆ ಅವರು ಬರೀತಾರೆ, ಭಜನಕರೋ ಶ್ರೀರಾಮನಾಮಕ್ಕೆ ರಾಮ ಹೈ ಸ್ವಾಮಿ ಚಾರೋಧಾಮಕ್ಕೆ, ಭಜನಕರೋ ಶ್ರೀರಾಮನಾಮಕ್ಕೆ ರಾಮ ಹೈ ಸ್ವಾಮಿ ಚಾರೋಧಾಮಕ್ಕೆ, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಸಬ ಹೈ ಅಪನೆ ಭಾಯಿ ಭಾಯಿ, ಯಹಿ ಪ್ರಾರ್ಥನಾ ಬಾಪೂಜಿ ಕಿ. ಈ ಶಬ್ದಗಳನ್ನು ಬಳಸಿಕೊಂಡು, ಈ ಬಂದಿಶನ್ನು ಬಳಸಿಕೊಂಡು ಕುಮಾರ್ ಗಂಧರ್ವರು ಗಾಂಧಿ ಮಲ್ಹಾರ ರಾಗವನ್ನು ಪ್ರಸ್ತುತಪಡಿಸ್ತಾ ಇದ್ದರು. ಕುಮಾರ್ ಗಂಧರ್ವರು ಗಾಂಧೀಜಿ ಮತ್ತು ಮಲ್ಹಾರ ರಾಗ ಎರಡನ್ನೂ ಇಟ್ಕೊಂಡು ಏನು ಒಂದು ಪ್ರಯೋಗ ಮಾಡಿದ್ರಲ್ಲ, ಈ ಪ್ರಯೋಗ ಮತ್ತು ಈ ಹಿಂದಿನ ಎಲ್ಲ ಪ್ರಕರಣಗಳಂತೆ ಭಾಳಷ್ಟು ವಿಮರ್ಶಕರಿಗೆ ಅರ್ಥನೇ ಆಗಲಿಲ್ಲ. ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ವಿಮರ್ಶಕರು ಮಾತ್ರ ಗ ಕುಮಾರ್ ಗಂಧರ್ವರು ಈ ಗಾಂಧೀಜಿಯವರ ಬಗ್ಗೆ ಮತ್ತು ಮಲ್ಹಾರ ರಾಗದ ಬಗ್ಗೆ ಈ ರಾಗದೊಳಗೆ, ಗಾಂಧಿ ಮಲ್ಹಾರ ರಾಗದೊಳಗೆ ಮಾಡಿದ ಪ್ರಯೋಗವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಯಶಸ್ವಿ ಆದರು ಅಂತಕ್ಕಂಥದ್ದು. ಮಹಾತ್ಮ ಗಾಂಧೀಜಿಯವರನ್ನು ಇಟ್ಟುಕೊಳ್ಳುವ ಮೂಲಕ ಮತ್ತು ಮಲ್ಹಾರ ರಾಗದ ಸ್ವರವನ್ನು ಇಟ್ಕೊ ಸ್ವರಗಳನ್ನು ಇಟ್ಕೊಳ್ಳುವ ಮೂಲಕ ಕುಮಾರ್ ಗಂಧರ್ವರು ಈ ರಾಗದ ಮೂಲಕ ಅಹಿಂಸಾ ತತ್ವವನ್ನು ಪ್ರತಿಪಾದಿಸುವ ಕೆಲಸವನ್ನು ಮಾಡಿದರು. ಇವೆಲ್ಲವನ್ನೂ ಗಮನದೊಳಗಿಟ್ಕೊಂಡು ಗಾಂಧಿ ಮಲ್ಹಾರಕ್ಕಾಗಿ ಕುಮಾರ ರಚಿಸಿದ ಬಂದಿಶವನ್ನು ನೋಡಿದಾಗ ಗಾಂಧೀಜಿಯವರಿಗೆ ಪ್ರಿಯವಾಗಿರ್ತಕ್ಕಂಥ ರಾಮ ಇಲ್ಲಿ ಇದ್ದಾನೆ, ಮುಂದೆ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಇವರೆಲ್ಲ ಬಾಂಧವರು ಅಂತಕ್ಕಂಥ ಗಾಂಧೀಜಿಯವರ ಭಾವೈಕ್ಯ ತತ್ವವನ್ನು ಕುಮಾರ್ ಗಂಧರ್ವರು ಈ ರಾಗದೊಳಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಜಾತ್ಯತೀತತೆಯನ್ನು ಈ ಶಬ್ದಗಳ ಮೂಲಕ ಅವರು ಅಭಿವ್ಯಕ್ತಗೊಳಿಸ್ತಾರೆ. ಮುಖ್ಯವಾಗಿ ಭಾವೈಕ್ಯತೆಯನ್ನು ಪ್ರತಿಪಾದಿಸ್ತಕ್ಕಂಥ ಶಬ್ದಗಳ ಮೂಲಕ ಗಾಂಧಿ ತತ್ವವನ್ನು ಈ ರಾಗ ಎತ್ತಿ ಹಿಡಿತದ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ. ರಾಗದ ಮರ್ಮ ಅದರ ಬಂದಿಷ್ನೊಳಗಿರ್ತದ ಅಂತಕ್ಕಂಥದ್ದು ಕುಮಾರ ಗಂಧರ್ವರು ನಂಬಿಕೊಂಡಂಥ ಒಂದು ತತ್ವ ಆಗಿತ್ತು. ಆ ತತ್ವದ ಮೂಲಕವೇ ಇಲ್ಲಿ ಕುಮಾರ ಗಂಧರ್ವರು ಗಾಂಧೀಜಿ ಮತ್ತು ಮಲ್ಹಾರ್ ರಾಗ ಇವೆರಡೂ ಇಟ್ಕೊಂಡು ಗಾಂಧಿ ಮಲ್ಹಾರ್ ರಾಗವನ್ನು ಮಾಡಿ ಅದರೊಳಗೆ ತಮ್ಮ ತಾವು ನಂಬಿಕೊಂಡಿರ್ತಕ್ಕಂಥ ತತ್ವವನ್ನು ಅದರೊಳಗೆ ಅನುಷ್ಠಾನಕ್ಕೆ ತಂದರು ಅನ್ನುವಂಥದ್ದನ್ನು ಕೂಡ ನಾವಿಲ್ಲೇ ಗಮನಿಸಬೇಕಾಗ್ತದೆ. ಸಾಕಷ್ಟು ವಾದ ವಿವಾದಗಳ ನಡುವೆಯೂ ಕುಮಾರ ಗಂಧರ್ವರು ತಮ್ಮ ಪ್ರಯೋಗಶೀಲತೆಯನ್ನು ಮುಂದುವರಿಸ್ತಾರೆ. ಅವರು ಗಾಂಧಿ ಮಲ್ಹಾರ ಆದ ನಂತರ ಕೂಡ ಅನೇಕ ರಾಗಗಳ ನಿರ್ಮಾಣವನ್ನು ಮಾಡ್ತಾರೆ. ಅವೆಲ್ಲವೂ ಕುಮಾರ ಗಂಧರ್ವರು ಭಾರತೀಯ ಸಂಗೀತ ಲೋಕಕ್ಕೆ ನೀಡಿದಂಥ ಅಮೂಲ್ಯ ಮತ್ತು ಅನರ್ಘ್ಯವಾಗಿರ್ತಕ್ಕಂಥ ರತ್ನಗಳಾಗತಕ್ಕಂಥದ್ದು ನಾವು ಭಾವಿಸ್ಬೇಕಾಗ್ತದೆ. ಅವರು ಕುಮಾರ ಗಂಧರ್ವರು ಲಂಕೇಶ್ರೀ, ಸಂಜಾರಿ, ಮಧವ, ಮಧುಸೂರಜ್, ನಿಂದಿಯಾರಿ, ಗೌರಿ ಬಸಂತ, ಬಹುಮತ ಭೈರವ, ದುರ್ಗಾ ಕೇದಾರ, ನಂದ ಕೇದಾರ, ಸೋಹನಿ ಭಟ್ಯಾರ ಹಿಂಗೆ ಅನೇಕ ರಾಗಗಳನ್ನು ನಿರ್ಮಾಣ ಮಾಡಿ ಸಂಗೀತ ಲೋಕಕ್ಕೆ ತಮ್ಮ ಕಾಣಿಕೆಯಾಗಿ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಈ ಎಲ್ಲ ರಾಗಗಳಲ್ಲಿಯೂ ಕುಮಾರ ಗಂಧರ್ವರು ತಮ್ಮ ಪಾಂಡಿತ್ಯದ ಬಲದಿಂದ ಹೊಸತನವನ್ನು ಪರು ತರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅವರ ರಾಗಗಳು ಯಾವಾಗಲೂ ನವನವೋನ್ಮೇಷಶಾಲಿನಿಯಾಗಿ ಇರಬೇಕು ಅನ್ನುವಂಥ ತತ್ವವನ್ನು ನಂಬಿಕೊಂಡು ಆ ಪ್ರಕಾರ ಅವರು ರಾಗ ನಿರ್ಮಾಣವನ್ನು ಮಾಡಿದ್ದನ್ನು ನಾವು ಗಮನ ಅವರ ಚರಿತ್ರೆಯೊಳಗೆ ಗಮನಿಸ್ತೇವೆ. ಹಿಂದೂಸ್ತಾನಿ ಸಂಗೀತ ಲೋಕದೊಳಗೆ ಮತ್ತು ಭಾರತೀಯ ಸಂಗೀತ ಲೋಕದೊಳಗೆ ಇಂಥ ರಾಗಗಳ ಮೂಲಕ ಕುಮಾರ ಗಂಧರ್ವರು ಚಿರಸ್ಥಾಯಿಯಾಗಿ ಉಳಿತಾರೆ ಮತ್ತು ತಮ್ಮ ಹೆಸರನ್ನು ಅಮರಗೊಳಿಸ್ಕೊಳ್ತಾರೆ ಅಂತಕ್ಕಂಥ ಸಂಗತಿಯನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಕುಮಾರ ಗಂಧರ್ವರು ನಿರ್ಮಿಸಿದಂಥ ಈ ರಾಗಗಳು ಹಿಂದೂಸ್ತಾನಿ ಮತ್ತು ಭಾರತೀಯ ಸಂಗೀತಕ್ಕೆ ಅವರು ನೀಡಿರ್ತಕ್ಕಂಥ ಬಹುಮೂಲ್ಯ ಕೊಡುಗೆಗಳು ಅಂಥೇಳಿ ಅನೇಕ ವಿಮರ್ಶಕರು ಅವರ ಬಗ್ಗೆ ಬರೆಯುವಾಗ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಕುಮಾರ್ ಗಂಧರ್ವರು ಮಾಡಿದ ರಾಗ ನಿರ್ಮಿತಿಯ ಕೆಲವು ಪ್ರಯೋಗಗಳನ್ನು ಸಮಕಾಲೀನ ವಿಮರ್ಶಕರು ಮತ್ತು ಸಮಕಾಲೀನ ಸಂಗೀತಗಾರರು ಥಟ್ಟನೆ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಿರಲಿಕ್ಕಿಲ್ಲ. ಆದರೆ ಕಾಲಾಂತರದಲ್ಲಿ ಅವರು ಮಾಡಿರ್ತಕ್ಕಂಥ ಪ್ರಯೋಗಗಳನ್ನು ಅವರೂ ಕೂಡ ಅರ್ಥಕೊಂಡು ಕುಮಾರ ಗಂಧರ್ವರನ್ನು ಮೆಚ್ಚಿದರು ಅಂತಕ್ಕಂಥ ಸಂಗತಿಯನ್ನು ಕೂಡ ನಾವಿಲ್ಲಿ ದಾಖಲಿಸಬೇಕಾಗ್ತದೆ. ಅತಿಯಾದ ಚಿಕಿತ್ಸಕತೆ ಮನುಷ್ಯನನ್ನು ಶುಷ್ಕನನ್ನಾಗಿಸುತ್ತದೆ ಅಂಥೇಳಿ ಕುಮಾರ ಗಂಧರ್ವರು ಹೇಳ್ತಿದ್ರು. ಯಾವುದೋ ವಿಷಯವನ್ನು ಭಾಳ ನಾವು ಹಿಂಜಿ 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 ನೋಡ್ಲಿಕ್ಕೆ ಹೋಗಬಾರ್ದು. ಅದರದ್ದೇ ಒಂದು ಒಂದು ಮಟ್ಟದ ಮ ಒಂದು ಒಂದು ಮಿತಿಯವರೆಗೆ ಅದನ್ನು ನಾವು ಪರೀಕ್ಷೆ ಮಾಡಬೇಕು ಮತ್ತು ಅದರ ಸತ್ವವನ್ನು ತಿಳ್ಕೊಂಡು ಅದನ್ನು ಕೈ ಬಿಟ್ಬಿಡ್ಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಸಹೃದಯತೆ ಅಂತಕ್ಕಂಥದ್ದು ಉಳ್ಕೊಳ್ತದೆ. ಮತ್ತು ನಮ್ಮಲ್ಲಿ ನಮ್ಮ ಒಳಗೆ ರಸವನ್ನು ಆಸ್ವಾದಿಸ್ತಕ್ಕಂಥ ಗುಣ ಏನಿರ್ತದಲ್ಲ ಅದನ್ನು ಆ ರೀತಿ ಮಾಡೋದ್ರಿಂದ ಪೋಷಣೆ ಮಾಡಿದಂಗೆ ಆಗ್ತದೆ. ಒಬ್ಬ ಕಲಾವಿದನಾಗಲಿ ಅಥವಾ ಒಬ್ಬ ಸಂಗೀತ ರಸಿಕನಾಗಲಿ ಅಥವಾ ಒಬ್ಬ ಸಂಗೀತವನ್ನು ಕೇಳ್ತಕ್ಕಂಥ ಪ್ರೇಮಿಯಾಗಲಿ ಆ ರಾಗದ ಅಂತರಾಳವನ್ನು ಹಿಂಜಿ ಹಿಂಜಿ ನೋಡೋದಕ್ಕಿಂತ ಅದರ ಮರ್ಮವನ್ನು ಅರ್ಥಕೊಂಡು ಅದರ ರಸವನ್ನು ಆಸ್ವಾದಿಸುವಲ್ಲಿ ಆನಂದವನ್ನು ಪಡಿಬೇಕಾಗ್ತದೆ ಅನ್ನುವಂಥ ಮಾತನ್ನು ಕುಮಾರ ಗಂಧರ್ವರು ಅನೇಕ ಸಂದರ್ಭದಲ್ಲಿ ಬೇರೆ ಬೇರೆ ಚರ್ಚೆಗಳಲ್ಲಿ, ಬೇರೆ ಬೇರೆ ಉಪನ್ಯಾಸಗಳಲ್ಲಿ ಅಥವಾ ಸಂಗೀತದ ಅನೇಕ ಸತ್ರಗಳನ್ನು ಅವರು ನಡೆಸಿದರು. ಅವುಗಳಲ್ಲೆಲ್ಲ ಈ ಅಭಿಪ್ರಾಯವನ್ನು ಕುಮಾರ ಗಂಧರ್ವರು ಹೇಳಿದ್ದನ್ನು ನಾವು ಕಾಣ್ತೇವೆ. ಅವರು ನಿರ್ಮಿಸ್ತಕ್ಕಂಥ ಈ ರಾಗಗಳು ಅನರ್ಘ್ಯ ರತ್ನಗಳು ಅನ್ನುವಂಥದ್ದನ್ನು ಸಂಗೀತ ಸರಿಯಾಗಿ ಬಲ್ಲವರಿಗೆ ಮತ್ತು ಸಂಗೀತವನ್ನು ಆನಂದಿಸುವವರಿಗೆ ಖಂಡಿತ ಮನವರಿಕೆ ಆಗ್ತದೆ. ಕುಮಾರರು ನಿರ್ಮಿಸಿದ ಹೊಸ ರಾಗಗಳು ಅವರೊಬ್ಬ ನಾಯಕ ಅನ್ನತಕ್ಕಂಥ ಮಾತನ್ನು ಮತ್ತೆ ಮತ್ತೆ ಸಾಬೀತುಪಡಿಸ್ತವೆ. ಹಿಂಗೆ ಕುಮಾರ ಗಂಧರ್ವರು ಸಂಗೀತದ ಉತ್ತಮ ಹಾಡುಗಾರರಾಗಿ, ಶ್ರೇಷ್ಠ ತರಗತಿಯ ಗಾಯಕರಾಗಿ ಮತ್ತು ಶ್ರೇಷ್ಠ ತರಗತಿಯ ಸಂಗೀತ ವಿದ್ವಾಂಸರಾಗಿ ನಮ್ಮ ಮುಂದೆ ಕಂಗೊಳಿಸ್ತಾರೆ. ಅನ್ನೋ ಮುಂದಿನ ಸಂಚಿಕೆಯೊಳಗೆ ಕುಮಾರ ಗಂಧರ್ವರ ಸಂಗೀತದ ಬಗ್ಗೆ ಇನ್ನಷ್ಟು ಮಾತಾಡ್ತಾನಂತೆ. ಅಲ್ಲಿವರೆಗೆ ನಿಮಗೆಲ್ಲರಿಗೂ ನಮಸ್ಕಾರ. ದಯವಿಟ್ಟು Parimala ಸಾಂಸ್ಕೃತಿಕ ವಾಹಿನಿಗೆ ಚಂದಾದಾರರಾಗಿರಿ, ಬೆಲ್ ಐಕಾನ್ ಒತ್ ಒತ್ತಿರಿ ಮತ್ತು ಕಾಮೆಂಟ್ ಬಾಕ್ಸ್ನೊಳಗೆ ನಿಮಗೆ ಏನು ಅನ್ನಿಸ್ತದ ಅದನ್ನು ನಮಗೆ ತಿಳಿಸ್ರಿ. ಈ ಕುಮಾರ ಗಂಧರ್ವರ ಸ್ವರ ಸ್ವರಯಾನದೊಳಗೆ ನಾವು ಏನಾದರೂ ಸುಧಾರಣೆಗಳನ್ನು ಮಾಡ್ಕೊಳ್ಬೇಕಾಗಿದ್ದರೆ ಅಥವಾ ಇದರೊಳಗೆ ಏನಾದರೂ ಸೇರಿಸ್ಕೊಳ್ಬೇಕಾಗಿದ್ರೆ ಅಂಥ ವಿಷಯಗಳನ್ನು ದಯವಿಟ್ಟು ನಮ್ಮ ಗಮನಕ್ಕೆ ತರ್ರಿ. ಸದಾಕಾಲ ನಮ್ಮೊಂದಿಗೆ ಇರ್ರಿ. ಪ್ರತಿ ಗುರುವಾರ ಸಂಜೆ ಆರು ಗಂಟೆಗೆ ಕುಮಾರ ಗಂಧರ್ವರ ಒಂದು ಹೊಸ ಎಪಿಸೋಡ್ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಆಗ್ತದೆ. ಅವನ್ನೆಲ್ಲ ನೋಡಿ ಆನಂದಿಸ್ರಿ. ಸಂಗೀತದ ಮಹತ್ವವನ್ನು, ಕುಮಾರ ಗಂಧರ್ವರ ಮಹತ್ವವನ್ನು ನಿಮ್ಮ ಅರಿವಿಗೆ ತರುವಂಥ ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ ಅಂಥೇಳಿ ವಿನಂತಿ ಮಾಡ್ತಾ ಮತ್ತೆ ಮುಂದೆ ಭೇಟಿಯಾಗೋಣಂತೆ ಮುಂದಿನ ಸಂಚಿಕೆಯೊಳಗೆ. ಅಲ್ಲಿ ತನಕ ತಮ್ಮೆಲ್ಲರಿಗೂ ನಮಸ್ಕಾರ.